ಇಟ್ಟಿರ್ತಾನ. ಈಕೆ ಸಾಮಾನು ತೋರ್ಸ್ಯಾನತ್ತಿಕಿ ಬಂದು ಇಂಥ ಸಾಮಾನು ತರ್ತಿ ನನ್ನ ಮುಂದೆ.
ಹೌದು
ನಾನು ಬಿಟ್ಟೆ ಅಂದ್ರೆ ಬಿಡ್ತೀನಿ, ಮೂರನೇ ಗೇರಿಗೆ ನಿಂತಂದ್ರೆ ಗಾಡಿ ಕಟಾಪೆ ಅಲ್ಲೇ.
ಹೌದು ಹೌದು.
ಅದಕ್ಕೆ ಈ ಸೃಷ್ಟಿನೇ ಮಾಡಬೇಕಾಗಿದ್ರೆ ನಿನ್ನಿಂದ ಏನೂ ಆಗಿಲ್ಲ. ಹೇ 9 ತಿಂಗಳ 9 ದಿವಸ ಹೊತ್ತು ಕೇಸಿಂದ ನಾ ಹಾಡಿಲಿಕ್ಕಂದ್ರೆ ಇವ ಎಲ್ಲಿ ಬರ್ತಿದ್ದ? ಅದು ಹಿಂದಿಂದ ಕರಿಬಾಲಮ್ಮ ಕರಿಕ್ವಾನ, ಅದು ಸಾರವಾಡ ಕ್ವಾನ ಅದು.
ಅದೊಂದು ಹೇಳ್ತದ್ರಿ. ಹೌದು ಹೌದು
ಅವ ಹೇಳಕತ್ತಾನ, ನೀನು ಮಾಡಬೇಕಾಗಿದ್ರೆ ಏನಾಗೈತಿ ಈ ಸದ್ದ ನೋಡು, ನೀ ಹಡದು ಜೋಪಾನ ಮಾಡ್ದಿ 9 ತಿಂಗಳ 9 ದಿವಸ ಇಟ್ಕೊಂಡು ಇನ್ನೊಂದು 2-3 ತಿಂಗಳು ಇಟ್ಕೋಬೇಕು. ಇಡ್ಮಂದು 2-3 ತಿಂಗಳು ಇಟ್ಕೊಳಕ್ಕೆ ಬರಂಗಿಲ್ಲ.
ಹೌದು ಹೌದು
ಮತ್ತೆ ಸಿಜರಿಂಗ್ ಮಾಡಿಸ್ಬೇಕಾಗತ್ತೆ ಹೋಯ್ ದವಾಖಾನೆ ಒಯ್ದಕ್ಕೆ ಎಷ್ಟು ದಿವಸ ಇರ್ಬೇಕು ಅಟ್ಟೆ ದಿವಸ ಇರ್ತದ ಅದು ಒಳಗೆ. ಅದಕ್ಕೆ ಮತ್ತೆ ಕುಂಕುಮ ಮಾಡಿಸ್ತಾರತ್ತ, ಬಾಣತನ ಜಲ್ದಿ ಆಗ್ಲಿಕ್ಕಂದ್ರೆ ಇವೆಲ್ಲ ಬಳಿ ಪಳಿ ತೆಗಿತಾರಂತ. ಎದಕ್ಕೆ ತೆಗ್ದಾರ ಅವರು?
ಹೌದು
ಇವು ಬಳಿ ತೆಗೆದು ಈಗೀಗ ಬರಬಾರ್ದತ್ತ ತೆಗ್ದಾರ. ಪಟಕನ ಏನ್ರಿ ಆಗಿ ಸತ್ತು ಗಿದ್ದಿತ್ತಿದ್ದು ಬಾಣತನ ಜಲ್ದಿ ಆಗ್ಲಿಕ್ಕಂದ್ರ ಇವನಿಗೆ ಹೆಂಗಾರ ಮಾನ ರಕ್ಷಣೆ ಮಾಡಪ್ಪ, ನಿನ್ನ ಸಲಿಂದಿದ್ದು ತೆಗೆದು ಇಡ್ತೇವ ತಿಟ್ಟಾರ ಪರಮಾತ್ಮನ ಹೆಸರು ಮ್ಯಾಗ.
ಹೌದು ಹೌದು.
ಅದಕ್ಕೆ ಮುಂದೆ ಬಾಣತನ ಆಗ್ಯದದು. ಎಲ್ಲರೂ ಶಿವಧ್ಯಾನ ಮಾಡ್ಯಾರ.
ಹೌದಲ್ರಿ ಮಾಡ್ಯಾರ.
ಅದಕ್ಕೆ ಅವ್ರ ಹೆಣ್ಮಕ್ಳು ಏನತ್ತಾರ ಅವರು, ಏನು ಮಾಡೋದವ, ಶಿವ ಕಣ್ಣು ತೆರಿಬೇಕಲ್ಲ, ಅವಾಗ ಇದು ಹುಟ್ಟಬೇಕಲ್ಲ, ಈ ದವಾಖಾನೆ ಹಾಕೊಂಡು ಕೊಂಡಾಗ ಶಿವ ಕಣ್ಣು ತೆರಿಬೇಕಲ್ಲ ಅಂದಾರ.
ಏನಂತಾರಿ? ಹೌದು ಹೌದು. ಮೊದಲು ಶಿವನೇ ಬರ್ತಾನ್ರಿ ಬಾಯಿಗೆ ಅವರಿಗೆ.
ಈಕೆ ಇದ್ಯಾಸಿರಿ ಕಣ್ಣು ತೆರೆದ್ರೆ ಮುಗಿತು, ಕಣ್ಣು ಮುಸ್ತಾವ ವಿದ್ಯಾಸಿರಿ ಕೈಯಾಗ ಅವು ನಡೆಯಂಗಿಲ್ಲ ಅದು ಆಟ.
ಹೌದು ಹೌದು
ಅದಕ್ಕೆ ಶಿವ ಸಾಕ್ಷಾತ್ಕಾರ ಶ್ರೇಷ್ಠವಾದಂಥವ ನಾನು ಈ ಜಗತ್ತಿನೊಳಗೆ, ಶಿವನ ಹೊರತು ಈ ಜಗತ್ತಿನೊಳಗೆ ಶ್ರೇಷ್ಠವಾದಂಥವ್ರು ಯಾರೂ ಇಲ್ಲ.
ಹೌದು.
ಇದು ನಾನು ಹೆಚ್ಚ ನೀನು ಹೆಚ್ಚ ಎಲ್ಲಿ ತನಕ ಹಾಡಿದ್ರು ಮುಗಿಯಂಗಿಲ್ಲ. ಒಂದು ಮಹಾತ್ಮರ ಒಂದು ದೃಷ್ಟಾಂತ ಹಾಡ್ತೀನಿ, ಅತ್ತಿ ಮನೆ ಸ್ವಸಿದು ತಾವು ಶಾಂತರೀತಿಯಿಂದ ಕೂತ್ ಕೇಳಿ. ಏ ಹಾಡ ಹಾಡುವುದರಲ್ಲಿ ಸಮಯ 4:45 ಆಯಿತು. ಇದು 5 ಗಂಟೆಗೆ ಮುಗಿಬೇಕಾಗಿತ್ತಪ್ಪ ಸಭಾದಾಗ. 5:30ಗೆ ಕಾರ್ಯಕ್ರಮ ಮುಗಿತು ಆವಾಗ. ಇನ್ನ ನಾವು ಹೋಗುವುದೈತಿ ನೋಡು ಬೇಲೂರದ ಕಡಿಗ. ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಕುರಸಾಲೆ ಅಂದು ಕರೆಂಟ್ ಹೋಯಿತು.
ಇದ್ರದ್ದು ಹೆಂಗ್ರಿ?
ಈ ಕರೆಂಟ್ ಅಂದ್ರ ಇಟ್ಕೊಂಡ ಒಂದ ರಂಡಿ ಇದ್ದಂಗ. ಇದು ಯಾವಾಗ ಬರ್ತದ ಯಾವಾಗ ಹೋಗತದ ಗುರುತಿಲ್ಲಿದರಾಗ. ಇದು ದೊಡ್ಡ ಸಮಸ್ಯೆ ನಮ್ಮ ಭಾರತದ ಒಳಗ. ಮದವಿಯ ಹೆಣತಿ ಅಂದರ ಚುಮಣ ಇದ್ದಂಗ, ಗ್ಯಾಸ್ ಅಂದರ ಕಾಸ ಹುಡುಕಿ ಹೆಣತಿ ಇದ್ದಂಗ.
ಜಿ ಹಾ.
ಯಾಕ ಅಂದ್ರಿ ಕೇಳು ಇದು ಪತ್ತಿಲ್ಲದೆ ಹೊತ್ತ ಗಳಿದು.
ಹೌದು ಹೌದು.
ಇನ್ನ ನೆಲ್ಲೂರ ನಿಂಬೆಕ್ಕಂದು ಹಾಡ್ಯಾಳಂದಾಗ ನೆಲ್ಲೂರ ನಿಂಬೆಕ್ಕ ಬಂದಿದಳು ನೋಡು ನೆಲ್ಲೂರೂರೀಗ. ಆಕಿ ಯಾಕ ಬಂದನ ಶಿವ ತಂಗಿ ತಿಳಿಸುವೆ ನಿನಗ. ಶ್ರೀರಾಜಗ ಸೊಕ್ಕ ಬಂತು, ಅವನ ಸೊಕ್ಕ ಮುರಿಲಾಕ ನೆಲ್ಲೂರು ಗ್ರಾಮಕ್ಕ ಕರ್ಕೊಂಡು ತಂದಿದವನೀಗ.
ಆ ಜಿ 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 ಹಾ.
ನೆಲ್ಲೂರ ಗ್ರಾಮಕ್ಕ ಕರ್ಕೊಂಡು ತಂದ, ಅಲ್ಲಿ ಬಂದು ಸೊಕ್ಕ ಮುರದ.
ಹೌದು ಹೌದು.
ಈ ಶ್ರೀರಾಜ ಏನ್ ಮಾಡಿದ, ನನ್ನ ಮಗನ ಕೊಯ್ದು ಅಡಿಗೆ ಮಾಡಿ ನೀಡಿನ ಅಂತ ಹೇಳಿ ಸೊಕ್ಕ ಬಂದಿತ್ತು ಶ್ರೀರಾಜ.
ಏನು ಮಾಡ್ತಾನ್ರಿ? ಹೌದು
ಈ ಇದ್ಯಾಸಿರಿ ಹೆಂಗೆ ಬಂದ ಸೊಕ್ಕ ಹಂಗೆ ಬಂದಿತ್ತು ಅಕ್ಕಿರಿಗೂ.
ಹೌದು ಹೌದು
ನಾನು ಮಗನ ಕೊಯ್ದು ಅಡಿಗೆ ಮಾಡೀನಿ, ನನ್ನಟ್ಟು ಶ್ರೇಷ್ಠ ಈ ಜಗತ್ತಿನೊಳಗೆ ಯಾರದಾರ, ಎಲ್ಲದಾರ ಭಕ್ತರು ನಿನ್ನುವಂತ ಇವ ಕೇಳ ದಿನ.
ಹೌದು
ಆವಾಗ ಶಿವ ಏನು ಮಾಡ್ದ, ಶ್ರೀರಾಜ ಕರ್ಕೊಂಡು ನೆಲ್ಲೂರು ಗ್ರಾಮಕ್ಕೆ ಬಂದ.
ಹೌದು ಹೌದು
ಆ ನೆಲ್ಲೂರು ಗ್ರಾಮಕ್ಕೆ ಬಂದಾಗ ನೆಲ್ಲೂರು ನಿಂಬೆಕ್ಕ ಮಹಾನ್ ಪತಿವರ್ತಿದ್ದಳಕಿ.
ಹೌದಲ್ರಿ.
ಆಕಿ ಏನು ಮಾಡುದು, 6 ಮುರ್ಲೆ 18 ಕಡುಬು ಮಾಡಿ ಆ ಬಾಯಿ ನೀರಿಗೆ ಹೋಗಿ ಜಳಕ ಮಾಡಿ ಬರ್ತೀನಿ, ನೀ ಕಡುಬು ಮಾಡಂದ ಕಡುಬು ಮಾಡಿ ನೆಲವಿಗಿಟ್ಟಿದಳು.
ಹೌದು.
ಆ ನೆಲವಿಗಿಟ್ಟಾಗ ಶಿವಾನಂದ ಅಂತ ಹೆಸರಿತ್ತು ಮಗಂದು, ಶಿವನ ಹೆಸರ ಮ್ಯಾಗೆ ಆಕಿ ಶಿವಾನಂದ ಅಂತ ಇಟ್ಟಿದ್ರು.
ಹೌದು ಹೌದು.
ಅವ ಏನು ಮಾಡ್ದ, ಹೋಗಿ ಕಡುಬು ಮಾಡಾಳ ನಿಮ್ಮವ್ವ ತಿನ್ನಂದ ಕೂಡಲೇ ಹೋಗಿ ಈ ಶಿವಾನಂದ ಬಂದು ಕಡುಬು ತಿಂದ.
ಹೌದು.
ತುಂಬಿದ ಕೊಡ ತಲೆ ಮ್ಯಾಗ ಒಗದು ಸತ್ ಹೊಡೆದಳು ಕೂಸಿಗೆ.
ಹೌದಲ್ರಿ.
ಕೊಡ ಒಗದು ಸತ್ ಹೊಡೆದು ಮತ್ತೆ ಮನೆ ಸಾರಿಸಿ ಮತ್ತೆ ಅಡುಗೆ ಮಾಡಿದ್ರು.
ಹೌದು.
ಆವಾಗ ಶಿವ ಬಂದ ಊಟಕ್ಕೆ ಕೂತ, ಊಟಕ್ಕೆ ಕೊಡು ಅಂದ ಕೂಡಲೇ ಕೊಟ್ಟ. ಶ್ರೀಳರಾಜ ಮಗ್ಗಲಿದ್ದ.
ಹೌದು ಹೌದು.
ಶ್ರೀಳರಾಜಾಗ ಏನಂದ ಇವ ಶಿವ, ಮತ್ತು ನಿನ್ನ ಮಗನಿಗೆ ಕರಿಯವ ಊಟ ಮಾಡಕ್ಕಂದವ.
ಹೌದು.
ಮೂಲ್ಯಾಗ ಏನು ಒಣಕಿತ್ ನೋಡು, ಒಣಕಿ ತೊಗೊಂಡು ತಲೆ ಮ್ಯಾಗ ಹೇರಾಕ್ ನಿಂತಳು.
ಹೌದು.
ಇಡೀ ಜಗತ್ತಿದೆ ನಿನಗೆ ಗುರ್ತಿರ್ತೈತಿ, ಇಲ್ಲಿದ್ ಗುರ್ತಿಲ್ಲ, ಎಲ್ಲ ಗೊತ್ತದ ನಿನಗೆ. ನಂದು ಇರುವುದೊಂದು ಮಗನಿಗೆ ಕೊಂದ ಮನಿ ಸಾರಿಸಿ ಅಡಿಗೆ ಮಾಡಿ ನಾನು ನಿನ್ನ ಸಲಿಂದ.
ಹೌದು.
ಆವಾಗ ಶ್ರೀಳ ರಾಜ ಹುಚ್ಚಿ ಬೇಕೊಂಡ ಮಗಲು ಕೂತಿದ್ದ. ಶ್ರೀಳ ರಾಜ ಅಂದ, ನಾನೇ ಶ್ರೇಷ್ಠ ಅಂತ ನಾ ತಿಳಿದೀನಿ, ಈಕೆ ಮಗನ ಕೊಂದು ಅಡಿಗೆ ಮಾಡಿ ಶಿವನಿಗೆ ನೀಡ್ಯಾಳಂದ್ರೆ ಈಕಿನೂ ಶ್ರೇಷ್ಠ ಅಂತ ತಿಳಿದುಕೊಂಡ ಈ ಶ್ರೀಳ ರಾಜನ ಸೊಕ್ಕ ಮುರಿಲಾಕ ನೆಲ್ಲರಿಗೆ ತೊಗೊಂಬಂದಿದ್ದ.
ಹೌದು.
ಆಟ ಮಾಡಕ್ ಬಂದನವ. ಅದಕ್ಕೆ ಮುಂದೆ ಆ ಶ್ರೇಯರಾಜನ ಮುಂದೆ ಪರಮಾತ್ಮ ಆಕಿನ ಮಗನಿಗೆ ಎಬ್ಬಿಸಿ ಕೈಯಾಗ ಕೊಡ್ತಾನ.
ಹೌದು ಹೌದು.
ನಿಂದೇನೈತೆ ಅದ್ರೊಳಗೆ, ನೀ ಎಬ್ಸಿದೇನ?
ಏ ಇಲ್ಲಲ್ರಿ.
ನೀ ಎಬ್ಸಕ್ಕೆಲ್ಲ ಬರೇ ಮನಗ್ಸಕ್ಕಿ ಮಂದಿನ, ಬರೇ ಮನ್ಕೋದು, ಎಬ್ಸೋದು ನಿನ್ನ ಕೈಲಿ ನೀಗಂಗಿಲ್ಲ.
ಹೌದು ಹೌದು.
ಎಬ್ಸಬೇಕಾಗಿದ್ರೆ ಮತ್ತೆ ಪರಮಾತ್ಮನೇ ಎಬ್ಬಿಸಿ ಕೊಟ್ಟಾಕಿನ ಕೈ ಒಳಗೆ. ನಿನ್ನ ಕೀರ್ತಿ ಸೂರ್ಯ ಚಂದ್ರಾದಿಗಳಂತ ಇರ್ತದವ, ನೀನು ಅಮರ ಮುತ್ತೈದಾಗಿರುವಂಥ ಆಕೆಗೆ ಆಶೀರ್ವಾದ ಮಾಡ್ಯಾನ.
ಹೌದು ಹೌದು.
ಅಂದರೆ ನೆಲ್ಲೂರು ನಿಂಬೇಕಂತ ಪೂಜೆ ಆಗ್ತದೆ ನೆಲ್ಲೂರದಾಗ.
ಹೌದಲ್ರಿ.
ಈಕಿ ಬಂದಾಳ, ಈಕಿ ಗಡಿಗೆ ತೊಗೊಂಡು ಕೇಸಿಂದ ನಂದು ಹಂಗಾಗೈತಿ, ನಂದು ಹಿಂಗಾಗೈತಿ.
ಹೌದು
ಅದಕ್ಕೆ ನಾ ತಾಳಿ ತೆಗೆದಿಟ್ಟೀನಿ, ನಾ ಅದು ಮಾಡೀನಿ. ಯಾವಾಗ ತೆಗೆದಿಟ್ಟಿ? ಒಂದರೆ ಒಂದು ವೇದಾಂಶ ಕಚ್ಚಿ ಮಾತಾಡಿದ್ರೆ ಒಬ್ಬರೇ ಹತ್ತಕ್ಕೊಬ್ಬರೇ ದಾರಿಗೆ ಬರಬೇಕು.
ಹೌದು.
ಈಕೆ ಹಂಗೆ ದಾರಿಗೆ ಬರೋಕ್ಕೆಲ್ಲ ಗಂಡನು ಕೂಡ ಒಟ್ಟು ವಾದ ಇರೋದಕ್ಕಿದು.
ಇವ್ರದ್ದು ಹ್ಯಾಂಗ್ರಿ? ಹೌದು.
ಈಕೆ ಇದು ಹೆಂಗೈತೆ ಹೇಳೇನ?
ಇದು ಹ್ಯಾಂಗ್ರಿ ಇವ್ರದ್ದು?
ಗಂಡ ಸಮಾಧಾನ ಇದ್ದ, ಆಕಿನೇ ಹೇಳಿಲ್ಲ ಗಂಡ ನಾ ಹೇಳ್ದಂಗೆ ಕೇಳ್ಬೇಕಂತೇಳಿ.
ಹೌದು. ಹೌದಲ್ರಿ, ಹೇಳ್ಯಾರ.
ಗಂಡ ಸಮಾಧಾನ ಗಂಡ ಇದ್ದ, ಗಂಡಗ ಕಿರಿಕಿರಿ ಹಚ್ಬಿಟ್ಲಿಕ್ಕಿ.
ಹೌದು.
ಒಂದು ಎಮ್ಮಿ ತೊಗೊಂಡು ಬಾ ಎಣ್ಣೆ ತೆಗೆದು ಎಮ್ಮಿ ಸಾಕಿ ನಾವು ಹೈನ ಮಾರ್ಕಿಸಿಂದ ಸಂಸಾರ ಮಾಡೋಣ ಗಂಡ ಕಿರಿಕಿರಿ ಹಚ್ಬಿಟ್ಲು.
ಹೌದು.
ಅವ ಗಂಡ 10,000 ದೇಣೆ ತೆಗೆದು ಎಮ್ಮಿ ತೊಗೊಂಡು ಬಂದ, ಎಮ್ಮಿ ಮನ್ಯಾಗ ಇತ್ತು, ಹೈನ ಚಾಲು ಆಯ್ತು. ಈಗಿದ ಹೈನ ಹ್ಯಾಂಗ ಚಾಲು ಹಾಕದ್ ಹ್ಯಾಂಗ ಹಾಕದ್ ನೀವು ತಾವು ಶಾಸ್ತ್ರದಿಂದ. ಏ ಹೈನ ಮಾತ್ರ ಚಾಲು ಆಯಿತು, ವಿದ್ಯಾಶ್ರೀಯ ಹೈನ ನಡೀತು. ಈಕಿ ಹೈನ ಹ್ಯಾಂಗ ಮಾಡ್ತಾಳ ತಮ್ಮ ತಿಳಿಸುವೆ ತಮಗ. ಹಾಲ ಕಾಶಿ ಹೆಪ್ಪ ಹಾಕಿ ಈಕಿ ಮನಗು ಟೈಮೀಗ ಈಕಿ ಹಾಲಿನ ಮ್ಯಾಗಿನ ಕೆನಿ ತಿಂದು ಮನಗಕಿ ಮನಿಯಾಗ. ಮುಂಜಾನೆದ್ದು ಬೆಣ್ಣಿ ಬಾ ಅಂದ್ರ ಹ್ಯಾಂಗ ಬರತೈತಿ, ದೇಣೆ ಕೊಟ್ಟ ಸೌಕಾರ ಬಂದ ರೊಕ್ಕದ ಸಲವಾಗ. ರೊಕ್ಕ ಕೊಡೋದ ದೇಣೆದಾವ ಬಂದ, ಗಂಡ ಹೋಗಿ ಹೆಣ್ತಿಗಿ ಕೇಳ್ದ,
ಏನು ಕೇಳ್ತಾನ್ರಿ?
ಅಲ್ಲಲೆ ಮೊಸರ ಮಜಗಿ ಮಾಡಿದು ರೊಕ್ಕ ಕೊಡುವಂದ ಕೈಯಾಗ, ನಿನ್ನ ಬಾಯಾಗ ಮಣ್ಣು ಎಲ್ಲ ನೀನೇ ತಿಂದಿದಿ ಮನೆಯಾಗ, ನಾನು ಎಲ್ಲಿದ ನಿನಗ ರೊಕ್ಕ ಕೊಡಲಿ ಅಂದಳು ಗಂಡಗ. ಗಂಡಗ ಮಾತ್ರ ಚಿಂತೆ ಆಯಿತು, ಎಲ್ಲ ರೊಕ್ಕ ನುಂಗಿದಳಿಕಿ. ತಿರುಗ್ಯಾಡ ಕೋತೆ ಬಂದ ಚಿಂತೆಯ ಒಳಗ. ತಿರುಗಾಡ ಕೋತೆ ಬರುವುದರಾಗ ಬಂಗಾಲಿ ಬಾವ ಕೂತಿದ್ದ ಕೇಳುವ. ಈ ಬಾವ ಸಾಬಗ ಗಂಡ ಹೇಳದ ಕೇಳುವಾಗ, ನಮ್ಮ ಮನ್ಯಾಗ ಹೈನದ ಕಳತನ ನಡೆದದ ಬಾವ, ಇದರಾಗ ಒಂದ ಚಿಟ್ಟಿಯ ಮಂತ್ರಿಸಿ ಕೊಡುವ ಅಂತ ನೀವೀಗ. 10 ರೂಪಾಯಿ ತಗೊಂಡು ಇವ ಚಿಟ್ಟಿ ಮಂತ್ರಿಸಿ ಕೊಟ್ಟ, ಹೈನ ಎಲ್ಲಿ ಇಡ್ತಿ ಒಯ್ದು ಕಟ್ಟು ನೆಲವೀಗ.
ನೆಲಿಗೆ ಒಯ್ದು ಕಟ್ಟಿವ ಸಮಾಧಾನ ಗಂಡ ಹೋದ.
ಹೌದು ಹೌದು.
ಈ ಇದ್ಯಾಶಿರಿಗೆ ಚಟ ಆಯಿತು ಮಧ್ಯಾಹ್ನ ಬಿಸಿಲಾಗ. ಈಗೀಗ ಬೆಣ್ಣಿ ತಿನ್ನು ಚಟ ಆಯಿತು ಮಧ್ಯಾಹ್ನ ಬಿಸಿಲಾಗ. ಹೋಗಿ ಗಡಿಗೆಯ ಹಿಡಿದಳು ನೋಡು ನೆಲವೀಗ. ನೆಲವಿಗೆ ಕೈಯ ಹಿಡಿಯುವುದರೊಳಗ ಮಾತು ಮಾತರ ಫರಕ ಬಿತ್ತು. ಅಲ್ಲಿ ಹತಗೊಂಡ ಕೂತಳು ಮ್ಯಾಗ ನೆಲವೀಗ.
ಜಿಯ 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 ಜಿ ಹಾ.
ನೆಲವಿಗೆ ಹತ್ಕೊಂಡು ಕೂತಳು ನೆರಮನೆ ಮುದುಕಿ ಮಜಿಗಿಗೆ ಬತ್ತು.
ಅವಾಗ ಏನಾಗ್ತದ್ರಿ?
ನಿನ್ನ ಬಾಯಾಗ ಮಣ್ಣು ಜಲ್ದಿ ಕೈ ಬಿಡಸವ್ವ ನನಗ, ನಿನಗ ಗಡಿಗೆ ತುಂಬ ಮಜ್ಜಿಗೆ ಕೊಡ್ತೀನಿ ಅಂದಳು ಮುದುಕೀಗ. ಈಕಿ ಸಣ್ಣ ಗಡಿಗಿಟ್ಟು ದೊಡ್ಡದು ತರತೀನಿ ತಡಿಯ ಇಲ್ಲೀಗ. ಸಣ್ಣ ಗಡಿಗೆ ಮನೆಯಾಗಿಟ್ಟು ದೊಡ್ಡ ಗಡಿಗೆ ಮುದುಕಿ ತಂದಳು. ಇದ್ಯಾಶಿರಿಗೆ ಬಿಡಿಸ್ಬೇಕಂದಳು ಕೈಯ ನೆಲವೀಗ.
ಜಿಯ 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 ಜಿ ಹಾ.
ಹೋಗಿ ಮುದುಕಿ ಕೈ ಹಿಡಿದು ಎಮ್ಮಿ ಅಕ್ಕಿಗೆ ಬಿಡಿಸುವುದರ ಒಳಗ
ಅವಾಗ ಏನಾಗ್ತದ್ರಿ?
ತಮ್ಮ ಈಕಿನೂ ಹತ್ಕೊಂಡು ಕುತಳು ಮ್ಯಾಗ ನೆಲವೀಗ. ಯವ್ವ ಬಲೆ ಸಿಕ್ಕ ಬಂದು ನಾನು ಮಜಗಿ ಸಲವಾಗ, ಯವ್ವ ಮೊದಲೇ ಜಗಳ ನಡೆದದ ನಿಮ್ಮದು ಹೈನದ ಸಲವಾಗ. ಅಷ್ಟರ ಒಳಗ ಹೆಣ್ಮಗಳ ಹಿಂದ ಸುರ್ತಿಯ ಬಾರ್ಸಾವ ಸಾರವಾಡದ ಶೌಕತ ಬಂದ ಭಿಕ್ಷದ ಸಲವಾಗ.
ಜಿಯ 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 ಜಿ ಹಾ.
ಸಾರವಾಡದ ಶೌಕಾತ ಜೋಳಿಗೆ ತಗೊಂಡು ಬಂದ.
ಹೌದು ಹೌದು.
ಇವ ಭಿಕ್ಷಾಂದೇಯಿ ಅಂತ ನಿತ್ತ ಹೋಗಿ ಬಾಗ್ಲಾಗ. ಇವ ಗಡಬಡದೊಳಗ ಚಡ್ಡಿ ಉಟ್ಕೊಂಡಿದ್ದಿಲ್ಲ ಲುಂಗ್ಯಾಗ. ತಮ್ಮ ಎಮ್ಮಿಯ ಸೌಕಾರತಿ ಕರಿತಾಳಿವನೀಗ.
ಹಾ
ಅಲ ನಿನ್ನ ಬಾಯಾಗ ಮಣ್ಣು ಚಂತಾನ ತಿರುಗಿದರು ನಿನ್ನ ಜೋಳಿಗೆ ತುಂಬುವುದಿಲ್ಲ ಬಾರೋ ನೀ ಒಳಗ.
ಜಿಯ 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 ಜಿ ಹಾ.
ಜೋಳಿಗೆ ತುಂಬ ಕೊಡ್ತೀನಿ ನಾನು, ನನ್ನ ಕೈ ಬಿಡಿಸು ನೀನು. ಇವ ಶೌಕತ ಮಾತಾಡತಾನ ಕೇಳು ಹ್ಯಾಂಗ.
ಹೌದು ಹೌದು.
ಇವ ಸಣ್ಣ ಜೋಳಿಗೆ ಇಟ್ಟ ಬರ್ತೀನಿ ತಡಿಯ ಇದರಾಗ, ನಿನಗ ದೊಡ್ಡ ಜೋಳಿಗೆ ತಗೊಂಡ ಬಂದ ಬಿಡಿಸ್ತೀನಿ ಆವಾಗ.
ಹಾ
ಸಣ್ಣ ಜೋಳಿಗೆ ಮನೆಯಾಗಿಟ್ಟು ದೊಡ್ಡ ಜೋಳಿಗೆ ತಗೊಂಡು ಬಂದು ವಿದ್ಯಾಶ್ರೀಗೆ ಬಿಡಿಸ್ಬೇಕಂದ ಸಲಗರ ಜಾತ್ರೆ ಆಗ.
ಜಿಯ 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 ಜಿ ಹಾ.
ಸಣ್ಣ ಜೋಳಿಗೆ ಮನೆಯಾಗಿಟ್ಟು ದೊಡ್ಡ ಜೋಳಿಗೆ ತಳಗಾಗಿ ಇಟ್ಟು ಈ ಎಮ್ಮಿ ಅಕ್ಕಿ ಕೈಯ ಇವ ಹಿಡದಾವಾಗ ಕೈ ಹಿಡಿದು ತಮ್ಮ ವಿದ್ಯಾಶ್ರೀಗೆ ಬಿಡಿಸುವುದರ ಒಳಗ ತಮ್ಮ ಇವನು ಹತ್ಕೊಂಡು ಕೂತ ಮ್ಯಾಗ ನೆಲವೀಗ. ಸುರುತಿ ಯಾವ ಅನಲಾಕತದ ಸುಮ್ಮ ಸುಮ್ಮನೆ ಬಂದ ಶಿಕ್ಯ ಏನು ಜೋಳಿಗೆ ತುಂಬುತ್ತಿತ್ತು ಇಷ್ಟೊತ್ತಿಗೆ ಊರಾಗ.
ಜಿಯ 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 ಜಿ ಹಾ.
ಮುಂದೆ ಕೇಳು ಮೂರು ಮಂದಿ ನೆಲವಿಗೆ ಜ್ಯೋತಿ ಬಿದ್ರು, ತಳಗ ಎಮ್ಮಿ ಕರ ಕಟ್ಟಿದರಿವರ ಕಾಲಿನ ತಳಗ. ಅದಕ್ಕ ಅರಿಬಿ ತಿನ್ನು ಚಟ ಇತ್ತು ಮಾಡುವುದು ಹೆಂಗ ತಮ್ಮ ಇದ್ಯಾಶಿರಿಯ ಶೀರಿ ನಿಲಿಗಿ ಹಿಡಿತು ಬಾಯಾಗ. ಶೀರಿ ನಿಲಿಗಿ ಹಿಡಿದು ತಮ್ಮ ನಿಜ ಬತಲೆ ಮಾಡಿ ಬಿಡುತ್ತು. ಅದು ಮುಗಿದಾಗ ಶೀರಿ ಬಾಯಿ ಹಾಕ್ತು ಮುದುಕೀಗ.
ಜಿಯ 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 ಜಿ ಹಾ.
ಮುದುಕಿ ಶೀರಿ ಕಳೆದ ಹೋಯಿತು, ಎರಡು ಬತಲೆ ಜ್ಯೋತಿ ಬಿದ್ದು.
ಹೌದು ಹೌದು.
ಈ ಸುರುತಿ ಅವನ ಪಾಳೆ ಬಂತ ನೋಡು ಆವಾಗ. ಇವ ಲುಂಗಿ ಒಳಗ ಚಡ್ಡಿ ಉಟ್ಗಳ ಬಂದಾನಲ್ಲೀಗ, ಇವನ ಲುಂಗಿಯ ಕರ ಬಾಯ ಹಿಡಿತು ಆವಾಗ.
ನಿಜ ಬದಲೇ ಜ್ಯೋತಿ ಬಿದ್ದು ಒಂದಕ್ಕೊಂದ ಬೈದಾಡಕತ್ತು. ಮಧ್ಯಾಹ್ನ ಬಿಸಿಲಾಗ ಗಂಡ ಬಂದ ಕೇಳುವಾಗ
ಜಿಯ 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 ಜಿ ಹಾ.
ಬಾರ್ಕೋಲ ತಗೊಂಡು ತಮ್ಮ ಮುಕುಳಿಗೆ ಬೀಲಾಕತದ.
ಹೌದು ಹೌದು.
ಈ ಹೆಂಡತಿ ಅಂದಳು 10,000 ತರ್ತೀನಿ ನಿನಗ, ಮಜ್ಜಿಗೆ ಅಕ್ಕಿ ಅಂದಳು 5,000 ಕೊಡ್ತೀನಿ ನಿನಗ, ಈ ಸುರ್ತಿ ಬಾರಸವ 5,000 ಕೊಡತಾನಾವಾಗ. ನನ್ನ ನಾದಿಗೆ ಬಿದ್ರ ನಿಮಗ ಹಂಗೆ ಬಿಡುವುದಿಲ್ಲ, ಹಿಂಗೆ ಜ್ಯೋತಿ ಹಾಕತೀನಿ ಮ್ಯಾಗ ನೆಲವೀಗ.
ಜಿಯ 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 ಜಿ ಹಾ.
ಅದಕ್ಕೆ ಎಲ್ಲ ಟೈಮ್ದೊಳಗೆ ಗಂಡ ಸಮಾಧಾನ ಇರೋದಂಗಿಲ್ಲ.
ಹೌದಲ್ರಿ.
ಅವ ಸಮಾಧಾನ ಇರಂಗಿರ್ತಾನ.
ಹೌದು ಹೌದು.
ಅವ ಏನು ಮಾಡ್ದ, 10,000 ರೂಪಾಯಿ ದೇಣೆ ತೆಗೆದು ತಂದಿನ ರೊಕ್ಕ ಕೊಡು ಅಂದ್ರೆ ಕೊಡ್ಲಾಕ್ತಾ ಇರ್ಲಿಕ್ಕೆ.
ಹೌದು.
ತಗೊಂಡು ಬಾರ್ಕೊಳ್ ತಗೊಂಡು ನಿತ್ತ ನೋಡು, ನಾನು ತವ್ರ ಮನೆ 10,000 ತಂದು ಕೊಡ್ತೀನಿ, ಮೊದಲು ಕೈ ಬಿಡಿಸನಾಕತ್ತಲ್ಲ.
ಹೌದು.
ಬತ್ಲೆ ಜ್ಯೋತಿ ಬಿದ್ದಿದ್ದಳಲ್ಲ, ಮೊದಲಿದ್ದು ಕೈ ಬಿಡಿಸು ಮೊದಲು ನಮ್ಗೆ.
ಹೌದಲ್ರಿ. ಹೌದು.
ಇವ ಏನು ಭಿಕ್ಷೆ ಬೇಡಾಕ ಬಂದಿದ್ದಲ್ಲ ಹಿಂದೆ ಸಾವಿರ ಸೌಕತ.
ಹೌದಲ್ರಿ. ಬಂದಿನು.
ಇವ ಏನಂದ, ಮಾರಾಯ ನಿನಗೆ 5,000 ನಾ ಕೊಡ್ತೀನಿ, ಮೊದಲು ನನ್ನ ಕೈ ಬಿಡಿಸಂದವ.
ಏನಂತನ್ರಿ? ಹೌದು ಹೌದು.
ಈಕಿ ಎಮ್ಮೆ ಅಕ್ಕಿ ಎಮ್ಮೆ ಅಬ್ರ ಮಜ್ಜಿಗೆಗೆ ಬಂದಿದ್ದಳಲ್ಲ, ಈಕಿ ಏನಂದಳು, ನಾವೊಂದು 5,000 ಕೊಡ್ತೀನಿ, ಬರೇ ಮಜ್ಜಿಗೆ ಒಯ್ದೀನಿ ನಾನು ನಿನ್ನ ಮನೆ ಏನು ಒಯ್ದಿಲ್ಲ ತಿಕ್ಕಿ ನಿಂತು.
ಹೌದು. ಹೌದು ಹೌದು.
ಮೂರು ಮಂದಿ ಕೂಡಿ ಕಿಶಂದ 20,000 ಕೊಟ್ಟರು, 10,000 ಏನೇ ಕೊಟ್ಟು 10,000 ಕಿಶದಾಗ ಇಟ್ಕೊಂಡು ಹೋಗ್ಯಾನವ.
ಹೌದಲ್ರಿ.
ಹೆಂಗಾಕೈತ್ ಪಾಳಿ ನಿಮ್ಮನ್ನು ಜ್ಯೋತಿ ಕೊಡ್ಲಾರ ನಾ ಬಿಡ್ತೀನಿ,
ಉಲ್ಟಾ ಉಸುಲು ಮಾಡೋರು ನಾವು.
ವಾಟ ಉಸುಲು ಮಾಡಿಬಿಡವ್ರು ನಾವು, ಬಡ್ಡಿಗೆ ಬಡ್ಡಿ ಹಾಕಿ ಉಸುಲು ಮಾಡೋರು ಅದೀವಿ.
ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿವರೆಗೆ ಇದು ಹೆಣ್ಣಂದ್ರೆ ತಾಯಿ ಅನ್ನೋದು ಶ್ರೇಷ್ಠ ಅಂತ ನೀ ಹೇಳ್ದಿ, ಹೌದಾ?
ಹೌದಲ್ರಿ ಹೇಳ್ಯಾರ.
ಒಂದೇ ವಿಷಯ ನಿಮಗೆ ಕೇಳ್ತೀನಿ ನಾ, ಇದು ಯಾಕೆ ಮಾತಾಡಕತ್ತೀನಿ ಅಂತ ತಿಳ್ಕೊ. ಈ ಸದ್ಯ ಈಗೀಗ ರುಂಬಾಲ್ ಸುತ್ತರದು ಕರೆಕ್ಟ್ ಅದ, ಇದು ಗಂಡ್ಮಕ್ಳದೈತಿ, ನಾ ಸುತ್ಕೊಳಂಗಿಲ್ಲ ತನ್ಬೇಕು.
ಹೌದಲ್ರಿ ಸುತ್ಯಾರ.
ಈಕಿ ಒಂದು ಊರಾಗರ ಅಂದಾಳನ.
ಹೌದಲ್ರಿ ಅನ್ನೋದಿತ್ತು.
ಇದು ರುಂಬಾಲ್ ಯಾರು ಸುತ್ಕೋತಾರ? ಹೆಣ್ಮಕ್ಳು ಸುತ್ತೋತಾರ ಏನು ಗಂಡ್ಮಕ್ಳು ಸುತ್ಕೋತಾರ?
ಏ ಗಣಮಕ್ಕಳು ಸುತ್ಕೋತಾರಲ್ರಿ.
ಮತ್ತು ಗಂಡ್ಮಕ್ಳದ ರುಂಬಾಲ್ ನಿನ್ನ ಮ್ಯಾಗ ಹಾಕ್ತಾರ ಅಂದ್ರೆ ಗಂಡ ಹೆಚ್ಚಿಗೆ ತಲೆ ಮ್ಯಾಗ ಅದ, ನಿನ್ನ ತಲೆ ಮ್ಯಾಗ. ಇದು ತಿಳ್ಕೊ ಮೊದಲು.
ಹೌದು ಹೌದು.
ಯಾಕೆ ತಿಳ್ಕೊ, ನಿನ್ನ ತಲೆ ಮ್ಯಾಗ ಸುತ್ತಾಕೆ ನಮ್ಮ ಗಂಡು ಮಕ್ಕಳ ರುಮಾಲ್ ಅದ.
ಹೌದು.
ಹೆಣ್ಣು ಮಕ್ಕಳಿಗೆ ಏನು ಸುತ್ತಾರ? ದಂಡಿ ಸುತ್ತಾರ.
ಹೌದು ಹೌದು.
ಲಗ್ನದಾಗ ಏನು ರುಮಾಲ್ ಸುತ್ತ ಕುಂದಿಸಿ ಲಗ್ನ ಮಾಡ್ಯಾರ ಮಾಡಿಲ್ಲ.
ಏ ಇಲ್ಲಲ್ರಿ.
ಏ ಇಲ್ಲ, ಇದು ಗಂಡು ಮಕ್ಕಳದೈತ್ರಿ, ಇದು ರುಂಬಾಲ್ ಅಂತ ತೆಗೆದು ಒಗಿಬೇಕಾಗಿತ್ತು, ನೀವು ಒಗ್ಯಾಕೆ ಬರಂಗಿಲ್ಲ. ಯಾಕೆ? ಗಂಡನಂತ ಶ್ರೇಷ್ಠ ಜಗತ್ತಿನೊಳಗೆ ಅದೇ ತಲೆಗೆ ಹಾಕೊಂಡೇ ಹೋಗ್ಕೋಬೇಕು, ನೀ ಎಲ್ಲಿ ಹೋಗ್ಕೊಂಡು ಹೋದ್ರು.
ಹೌದು.
ಇದು ತಿಳ್ಕೊ ಮೊದಲು. ಯಾಕೆ ತಿಳ್ಕೊ, ಎಷ್ಟೋ ಮಂದಿ ಹಾಡ್ಯಾರ ಈ ವಿಷಯ ಅನ್ಬಾರ್ದು, ಇವತ್ತು ಬಂದೈತೆ ಮಾತಿಗೆ ತನ್ನಾಗತ್ತೀನಿ.
ಹೌದು.
ಯಾಕೆ ತಿಳ್ಕೊ, ನೀವು ಇಷ್ಟು ಮಂದಿ ಹೆಣ್ಣಿನ ಅಭಿಮಾನಿ ಎದ್ದವ್ರದಿರಲ್ಲ, ಎಲ್ಲ ಮಂದಿ ನೀವು ಹೆಣ್ಮಕ್ಳು ಎಷ್ಟು ಮಂದಿ ಹಾಡ್ತೀರಿ ಅಷ್ಟು ಮಂದಿ ರುಂಬಾಲ್ ಸುತ್ತಬಾರ್ದು ನೀವು.
ಹೌದು.
ಏ ನಮ್ಗೆ ತೊಗೊಂಬಂದು ಹೂವು ದಂಡಿ ಹಾಕ್ರಿ, ನಾವು ಹೆಣ್ಣು ಆಡೋರದು ಇವತ್ತು. ನೀವು ಅಂದ್ರೆ ಖರೆ ಹೆಣ್ಣಿಗೆ ಹುಟ್ಟಿರಿ ನೀವು ಅಂತ ಹೇಳ್ತೀನಿ. ಇಲ್ಲಿ ಕಾಂದ್ರೆ ನೀವು ನಮ್ಮ ಗಂಡಿಗೆ ಹುಟ್ಟಿರಿ ನೀವು ಅದೆಲ್ಲ ಜಗತ್ತಿನಾಗ.
ಹೌದು ಹೌದು.
ಯಾಕೆ ತಿಳ್ಕೊ, ಗಂಡ ಶ್ರೇಷ್ಠ ಐತೆ ಅಂತ ಹೇಳಿ ನಿನ್ನ ಮ್ಯಾಗ ರುಂಬಾಲ್ ಇಟ್ಟಾರ ಅವರು.
ಹೌದಲ್ರಿ, ಇಟ್ಟಾರ.
ನಿನ್ನ ತಲೆ ಮ್ಯಾಗ ಸುದೇಕ್ ಇರ್ಲಿ ಇದು ಗಂಡ ಅನ್ನುವಂಥದ್ದು ವಸ್ತು ಹೊತ್ತು ಮ್ಯಾಗ ಇಟ್ಟಾರ.
ಹೌದು ಹೌದು.
ಅಲ್ಲಿ ಹಿಡಿದು ಇಲ್ಲಿ ತನಕ ಇದು ನಡೆದು ಬಂದದ. ಇದು ಅವ್ರು ಮಾಡೋರಾದ್ರೂ ಶುದ್ಧ ಅಧ್ಯಾತ್ಮ ಮಾಡ್ಯಾರ ಅವ್ರ.
ಹೌದಲ್ರಿ.
ಮತ್ತು ಎಷ್ಟು ಮಂದಿ ಎಲ್ಲ ರೊಕ್ಕ ಕೊಟ್ರಲ್ಲ, ಒಟ್ಟು ಗಂಡು ಮಕ್ಕಳೇ ಕೊಟ್ಟಾರ, ಒಬ್ಬರು ಹೆಣ್ಮಕ್ಳು ಆಯ್ರು ಮಾಡಿರ್ಲಿಕ್ಕೆ.
ಹೌದು ಹೌದು.
ಇದು ವಿಚಾರ ಮಾಡ್ಕೊ ಮೊದಲು ನೀ, ಹೌದಲ್ಲ? ಅದಕ್ಕೆ ಹೆಂಗೈತೆ ತಿಳ್ಕೊ, ಮೊದಲು ವಿಚಾರ ಅರ್ಥ ಮಾಡ್ಕೊಂಡು ಮಾತಾಡ.
ಹೌದಲ್ರಿ. ಹೌದು.
ನಾ ಮಾತಾಡಕ್ಕೆ ನಿಂತಂದ್ರೆ ಜಾಗ ಸಿಗಂಗಿಲ್ಲ.
ಹೌದು ಹೌದು.
ನಿನ್ನ ತಲೆ ಮ್ಯಾಗೆ ನಮ್ಮ ಗಂಡು ಮಕ್ಕಳು ರುಂಬಾಲ್ ತಲೆ ಮ್ಯಾಗ ಅದಂದ್ರೆ ನಾವು ಗಂಡ ಹಾಡೋರು ಕಡಿಮೆ ಆಕ್ಯವ, ನಾವು ಹೆಚ್ಚಿನವ್ರ ಅಂತೇಳಿ ಅದೇ ರುಂಬಾಲೆ ನಿನ್ನ ತಲೆ ಮ್ಯಾಗ ಸುತ್ತಾರ ಹೊಳ್ತಂದು.
ಹೌದು.
ಅದಕ್ಕೆ ಇದು ಎಷ್ಟು ಹಾಡಿದ್ರು ಕೂಡ ಇದು ಮುಗಿಲಾರ್ದಂಥ ವಿಷಯ. ಸಮಯ 5 ಆಗ್ಯದ, ಮುಸುನ್ 5 ಆಗೈತ್ರಿ, ಟೈಮ್ ಆಗೈತಿ, ಮುಸುನ್ 5 ಆಗೈತೆ ಟೈಮ್. ಅದಕ್ಕೆ ಇದೊಂದು ಖ್ಯಾಲಿ ಹಾಡಿ ಸಿದ್ಲಿ ಮುತ್ತನ ಖ್ಯಾಲಿ ಹಾಡಿ ಮಂಗಳಾರತಿ ಮಾಡ್ತೀನಿ, ತಾವು ಶಾಂತತೆಯಿಂದ ಕೂತು.